ನಮಸ್ಕಾರ ಸ್ನೇಹಿತರೆ, ಇದೀಗ ಇಪ್ಪತ್ತೊಂದನೇ ಕಂತಿನ ಹಣ ಕ್ಲಿಯರ್ ಆದ ಬಳಿಕ ಇಪ್ಪತ್ತೆರಡನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡಿ ಅಂತ ಬಹಳಷ್ಟು ಫಲಾನುಭವಿಗಳು ಕಮೆಂಟ್ ಮಾಡ್ತಾ ಇದ್ದಾರೆ. ಹೌದು, ಒಂದಾದ ಮೇಲೆ ಒಂದು ಸತತವಾಗಿ ಬಿಡುಗಡೆ ಮಾಡಲಿಕ್ಕೆ ಸರ್ಕಾರವು ಕೂಡ ಸಿದ್ಧ ಆಗಿದೆ. ಹಾಗಾದ್ರೆ ನಿಮಗೆ ಬರಬೇಕಾಗಿರ್ತಕ್ಕಂಥದ್ದು ಈಗ ಸುಮಾರು ಎಂಟು ಸಾವಿರ ಹಣ, ಅಂದ್ರೆ ನಾಲ್ಕು ತಿಂಗಳ ಹಣ. ಹಾಗಾದ್ರೆ ಬನ್ನಿ, ಈ ಎಲ್ಲ ವಿಷಯವನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಒಂದು ನಾಲ್ಕು ಕಂತುಗಳ ಬಗ್ಗೆ ಸರ್ಕಾರ ಏನು ಹೇಳಿದೆ ಮತ್ತು ಯಾವ ಯಾವ ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗಬಹುದು, ಈ ಎಲ್ಲ ವಿಷಯವನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಆದಷ್ಟು ನಾಲ್ಕು ಸಾವಿರ ಅಂತೂ ಈಗ ಸದ್ಯದಲ್ಲಿ ರಿಲೀಸ್ ಆಗತ್ತೆ. ಈಗ ಎರಡು ಸಾವಿರ ಕ್ಲಿಯರ್ ಆಗಿದೆ. ಇನ್ನೇನು ಕೆಲವೊಂದಿಷ್ಟು ಫಲಾನುಭವಿಗಳು ಮಾತ್ರ ಬಾಕಿ ಇದ್ದಾರೆ, ಅವ್ರಿಗೂ ಕೂಡ ಕ್ಲಿಯರ್ ಆಗತ್ತೆ. ಇನ್ನು ಎರಡು ಸಾವಿರ ದುಡ್ಡು ಕೂಡ ಬರ್ತಾ ಇದೆ. ಯಾಕಂದ್ರೆ ಬಿಡುಗಡೆ ಮಾಡ್ಕೊಳ್ಳುವಾಗನೇ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಏನ್ ಮಾಡಿತ್ತು, ಐದು ಸಾವಿರ ಕೋಟಿ ಹಣವನ್ನ ರಿಲೀಸ್ ಮಾಡ್ಕೊಂಡಿತ್ತು. ಯಾಕಂದ್ರೆ ಒಮ್ಮೆಲೆ ಐದು ಸಾವಿರ ಬಿಡುಗಡೆ ಮಾಡ್ಕೊಂಡ್ರೆ ನಾವು ಎರಡು ಕಂತುಗಳನ್ನ ಇಲ್ಲಿ ಕ್ಲಿಯರ್ ಮಾಡ್ಬೋದು ಅಂತ ಥಿಂಕ್ ಮಾಡಿತ್ತು. ಹೌದು, ಎರಡು ಸಾವಿರದ ಐದುನೂರು ಕೋಟಿ ಒಂದು ಕಂತಿಗೆ ಬೇಕಾದ್ರೆ ಇನ್ನೊಂದು ಕಂತಿಗೆ ಎರಡು ಸಾವಿರದ ಐದುನೂರು ಕೋಟಿ ಹಣ ಬೇಕಾಗತ್ತೆ. ಹಾಗಾಗಿ ಐದು ಸಾವಿರ ಕೋಟಿ ಹಣವನ್ನ ರಿಲೀಸ್ ಮಾಡಿಕೊಂಡು ನಿಮಗೆ ಈಗಾಗಲೇ ಎರಡೂವರೆ ಸಾವಿರ ಕೋಟಿ ಹಣವನ್ನ ರಿಲೀಸ್ ಮಾಡಿ ಎರಡು ಸಾವಿರ ನಿಮ್ಮ ಖಾತೆಗಳಿಗೆ ಹಾಕಿ ಇನ್ನು ಮೇಲೆ ಮತ್ತೆ ಇಪ್ಪತ್ತೆರಡನೇ ಕಂತಿನ ಹಣ ಕೂಡ ರಿಲೀಸ್ ಮಾಡಲಿದೆ. ಸೊ ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಪ್ರತಿಯೊಂದು ಮಾಹಿತಿಯನ್ನ ನಾವು ನಿಮ್ಮ ಮುಂದೆ ಇಡ್ತೇವೆ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ, ಹೌದು, ಗ್ಯಾಸ್ ಸಿಲಿಂಡರ್ ಬಳಕೆದಾರರಿಗೆ ಮೂರ್ನೂರು ರೂಪಾಯಿ ಸಬ್ಸಿಡಿ ಸಿಗ್ತಾ ಇದೆ. ಈಗ ಒಂದು ವೇಳೆ ಒಂದು ಸಾವಿರ ಗ್ಯಾಸ್ನ ಬೆಲೆ ಇದೆ ಅಂತ ಅನ್ಕೊಳ್ಳಿ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಅದು ಏಳುನೂರು ರೂಪಾಯಿ ನೀವು ಕಟ್ಟಬಹುದು, ಮೂರ್ನೂರು ರೂಪಾಯಿ ಕಡಿತಗೊಳಿಸುತ್ತೆ ಕೇಂದ್ರ ಸರ್ಕಾರ. ಹಾಗಾದ್ರೆ ಈ ಯೋಜನೆ ಯಾವುದು? ಯೋಜನೆ ಅಂತ ಏನಿಲ್ಲ, ಯೋಜನೆ ಮೊದಲು ನಿನ್ಕೊಂಡು ಇದ್ದಿದ್ದೆ. ಹಾಗಾದ್ರೆ ಯಾವ ರೀತಿಯಾಗಿ ಸಬ್ಸಿಡಿ ಸಿಗತ್ತೆ ಎಲ್ಲ ವಿಷಯವನ್ನು ಕೂಡ ನಾನು ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಒಟ್ಟಾರೆಯಾಗಿ ಎರಡು ಬಿಗ್ ಅಪ್ಡೇಟ್ಸ್ಗಳು ನಿಮಗೆ ಸಿಗ್ತಾ ಇದೆ. ಸೊ ನೀವು ಈ ಒಂದು ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪತ್ತೆ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಈಗ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ಆದರೂ ರಿಲೀಸ್ ಆಗಿ ಈಗಾಗಲೇ ಬೆಂಗಳೂರು ನಗರ ಆಗಿರಲಿ, ಬೆಂಗಳೂರು ಗ್ರಾಮಾಂತರ ಆಗಿರಲಿ, ಕೋಲಾರ ಆಗಿರಲಿ, ಕೊಡಗು ಆಗಿರಲಿ, ಬೆಳಗಾವಿ ಆಗಿರಲಿ, ದಾವಣಗೆರೆ ಆಗಿರಲಿ, ಬಳ್ಳಾರಿ ಆಗಿರಲಿ, ಚಿಕ್ಕಮಗಳೂರು ಆಗಿರಲಿ, ಶಿವಮೊಗ್ಗ ಆಗಿರಲಿ, ಇಂತಹ ಸಾಕಷ್ಟು ಜಿಲ್ಲೆಗಳಿಗೆ ಆಲ್ರೆಡಿ ಜಮೆ ಆಗಿ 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 ಕ್ಲಿಯರ್ ಆಗಿದೆ. ಎಲ್ಲೆಲ್ಲಿ ಬಾಕಿ ಉಳಿದಿದ್ದಾರೆ ಆ ಎಲ್ಲ ಫಲಾನುಭವಿಗಳಿಗೆ ಜಮೆ ಮಾಡ್ತಕ್ಕಂತಹ ಪ್ರೊಸೆಸರು ಸ್ಟಾರ್ಟ್ ಆಗಿದೆ. ಇನ್ನು ಕೇವಲ ಎರಡರಿಂದ ಮೂರು ದಿನಗಳಲ್ಲಿ ಈ ಇಪ್ಪತ್ತನೇ ಕಂತಿನ ಹಣ ಫೈಲ್ ಏನಿದೆ ಎಲ್ಲ ಕ್ಲೋಸ್ ಆಗಿಬಿಡುತ್ತೆ. ಟೋಟಲಿ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರಿಗೆ ಜಮಾ ಆದ ಹಾಗೆ ಆಗತ್ತೆ. ಒಟ್ಟಾರೆಯಾಗಿ ಕ್ಲಿಯರ್ ಆಗಿ ಒಂದು ಫೈಲ್ ರೆಡಿಯಾಗಿ ಆ ಫೈಲು ಹಣಕಾಸು ಇಲಾಖೆಗೆ ಹೋಗುತ್ತೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ. ಹೌದು, ಒಂದೊಂದು ಕಂತು ಮುಗಿದ ಮೇಲೆ ಅದನ್ನ ಏನ್ ಮಾಡ್ತಾರೆ, ಆ ಫೈಲನ್ನ ಆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಏನ್ ಮಾಡುತ್ತೆ, ಹಣಕಾಸು ಇಲಾಖೆಗೆ ಕಳಿಸುತ್ತೆ. ಇಂತಿಷ್ಟು ನಾವು ಜಮಾ ಮಾಡಿದ್ವಿ, ಇಂತಿಷ್ಟು ದುಡ್ಡು ಬಂದಿತ್ತು, ಇಂತಿಷ್ಟು ಖರ್ಚು ವೆಚ್ಚಗಳಾಗಿದ್ದಾವೆ, ಇಷ್ಟು ಉಳಿದಿದೆ, ಈ ಎಲ್ಲ ವಿಷಯವನ್ನು ಆ ಫೈಲ್ನಲ್ಲಿ ಕೊಟ್ಟು ಅದನ್ನ ಕಳಿಸುತ್ತೆ. ಈ ಒಂದು ಹಣಕಾಸು ಇಲಾಖೆ ಫೈಲನ್ನ ಇಂತಿಷ್ಟು ವರ್ಷದಲ್ಲಿ ಇಷ್ಟು ಖರ್ಚಾಗಿತ್ತು ಅನ್ನುವಂಥದ್ದನ್ನ ತೆಗೆದಿಟ್ಬಿಡತ್ತೆ. ಈ ರೀತಿ ಎಷ್ಟು ಖರ್ಚು ವೆಚ್ಚ ಆಗ್ತಾವೋ, ಎಷ್ಟು ಸ್ಕೀಮ್ಸ್ಗಳಿರ್ತಾವೋ, ಎಷ್ಟು ಯೋಜನೆಗಳು ಎಲ್ಲ ಕೂಡ ಅಲ್ಲಿ ಫೈಲ್ಗಳು ಇರ್ತವೆ. ಎಲ್ಲ ಒಂದು ಲಿಖಿತ ರೂಪದಲ್ಲಿ, ಬರಹದ ರೂಪದಲ್ಲಿ ಇಲ್ಲಿ ಇರುತ್ತೆ. ಹೀಗೆ ಈಗ ಪ್ರೊಸೆಸರು ಇರತ್ತೆ. ಪ್ರತಿ ತಿಂಗಳು ಕೂಡ ಈ ಎಕ್ಸರ್ಸೈಸ್ ಮಾಡಬೇಕು, ಪ್ರತಿ ಕಂತಿನಲ್ಲಿ ಕೂಡ ಈ ಎಕ್ಸರ್ಸೈಸ್ ಮಾಡ್ಬೇಕಂದ್ರೆ ಒಂದು ಸ್ವಲ್ಪ ಡಿಲೇ ಆಗ್ತಾ ಇರುತ್ತೆ, ಅದಕ್ಕೂ ಕೂಡ ನಾವು ಸಹಕರಿಸಬೇಕು. ಸದ್ಯಕ್ಕೆ ಇಪ್ಪತ್ತೆರಡನೇ ಕಂತಿನ ಹಣ ನಿಮಗೆ ಜಮೆ ಆಗಲಿದೆ. ಹೌದು, ಇದು ಮೊದಲನೇ ಹಂತದಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಬರ್ಬೋದು ಅಂದ್ರೆ ಬೆಂಗಳೂರು ನಗರಕ್ಕೆ, ಬೆಂಗಳೂರು ಗ್ರಾಮಾಂತರಕ್ಕೆ ಮೊದಲನೇ ಹಂತದಲ್ಲಿ ಬರ್ಬೋದು. ಯಾಕಂದ್ರೆ ಮೊದಲನೇದಾಗಿ ಹಣ ರಿಲೀಸ್ ಆದ ಬಳಿಕ ಗ್ರಾಮ ಪಂಚಾಯತಿಗೆ ಹೋಗ್ಬೇಕು. ಆ ಗ್ರಾಮ ಪಂಚಾಯತಿಗಳು ಎಲ್ಲಿದಾವಂದ್ರೆ ಬೆಂಗಳೂರು ಸುತ್ತಮುತ್ತ ಇರತಕ್ಕಂತಹ ಮೂವತ್ತೈದು ಗ್ರಾಮ ಪಂಚಾಯತಿಗಳು, ಮೂವತ್ತೈದು ತಾಲೂಕು ಗ್ರಾಮ ಪಂಚಾಯತಿಗಳಿಗೆ ದುಡ್ಡು ಹೋಗುತ್ತೆ. ತದನಂತರ ಅಲ್ಲಿಂದ ದುಡ್ಡು ಏನ್ ಮಾಡುತ್ತೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ವಾಪಸ್ ಬರುತ್ತೆ. ಅಲ್ಲಿಂದ ನೆಕ್ಸ್ಟ್ ಎಲ್ಲ ಎಲ್ಲರ ಮಹಿಳೆಯರ ಖಾತೆಗಳಿಗೆ ದುಡ್ಡು ಜಮಾ ಆಗತ್ತೆ, ಹಂತ ಹಂತವಾಗಿ ಜಮಾ ಆಗತ್ತೆ. ಅದೇ ರೀತಿಯಾಗಿ ಈ ರೀತಿ ಪ್ರೊಸೆಸರ್ ಇರತ್ತೆ. ಸೊ ಅದಕ್ಕೆಲ್ಲವೂ ಕೂಡ ನೀವು ಸಹಕರಿಸಬೇಕಾಗತ್ತೆ. ಎಲ್ಲ ಪ್ರೊಸೆಸರ್ ಮುಗಿದು ನಿಮ್ಮ ಖಾತೆಗಳಿಗೆ ಬರ್ಬೇಕಂದ್ರೆ ಒಂದಿಷ್ಟು ಟೈಮ್ ತಗೊಳುತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ಸಹಕರಿಸಬೇಕು. ಸದ್ಯಕ್ಕೆ ಇಪ್ಪತ್ತೊಂದನೇ ಕಂತಿನ ಹಣ ಕ್ಲಿಯರ್ ಆಗಿದೆ, ಇಪ್ಪತ್ತೆರಡನೇ ಕಂತಿನ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ. ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ, ಬಿಡುಗಡೆ ಆಗ್ತಾ ಇರ್ತಕ್ಕಂಥದ್ದು. ಒಂದು ವೇಳೆ ಇಪ್ಪತ್ತೊಂದು ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗಿಲ್ಲಪ್ಪ ಅಂದ್ರೆ ನಿಮಗೆ ಇನ್ನೆರಡು ದಿನಗಳಲ್ಲಿ ಕೂಡ ಜಮಾ ಆಗ್ಲಿಲ್ಲ ಅಂದ್ರೆ ನೀವು ಎಲಿಜಿಬಲ್ ಇಲ್ಲದ ಹಾಗೆ ನಿಮಗೆ ಒಂದ್ ಸಾರಿ ಈ ಕಂತು ಬರಲಿಲ್ಲ ಅಂದ್ರೆ ಮುಂದೆ ಯಾವ ಕಂತುಗಳು ಕೂಡ ಬರೋದಿಲ್ಲ. ಯಾಕೆ ಬಂದಿಲ್ಲ, ಯಾವ ಕಾರಣಕ್ಕಾಗಿ ಬಂದಿಲ್ಲ, ಅದನ್ನ ಸರಿಪಡಿಸ್ಕೊಳ್ಳೋದು ಹೇಗೆ, ಎಲ್ಲ ವಿಷಯವನ್ನ ಒಂದೇ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಹಿಂದಿನ ವಿಡಿಯೋನ ನೋಡ್ಕೊಂಡ್ರೆ ಗೊತ್ತಾಗತ್ತೆ. ಹೌದು ಸ್ನೇಹಿತರೆ, ಹಿಂದಿನ ವಿಡಿಯೋನ ನೋಡ್ಕೊಳ್ಳಿ, ನಿಮಗೆ ಗೊತ್ತಾಗ್ಬಿಡುತ್ತೆ. ಆ, ಗೃಹಲಕ್ಷ್ಮಿ ಯಾಕೆ ಬಂದಿಲ್ಲ, ಬರೋದಿರೋಕೆ ಕಾರಣ ಏನು ಎಲ್ಲ ಅಲ್ಲೇ ತಿಳಿಸಿದ್ದೀನಿ. ಇಲ್ಲಿ ಮತ್ತೆ ರಿಪೀಟ್ ಮಾಡೋದು ಬೇಡ, ಮತ್ತೆ ರೆಗ್ಯುಲರ್ ವ್ಯೂವರ್ಸ್ಗೆ ಬೇಸರ ಬರೋದು ಬೇಡ. ಸದ್ಯಕ್ಕೆ ನಿಮಗೆ ನಾಲ್ಕು ಸಾವಿರ ದುಡ್ಡು ಆದರೂ ಬರಲಿದೆ, ಅದರಲ್ಲೇನು ಸಂಶಯವಿಲ್ಲ, ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಈ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗಿದ್ದೆ ಆದರೆ ಡೆಫಿನೆಟ್ಲಿ ನಿಮಗೆ ಇನ್ನೂ ಎರಡು ಸಾವಿರ ಬಂದೇ ಬರುತ್ತೆ, ಅದರಲ್ಲೇನು ಡೌಟ್ ಇಲ್ಲ. ಟೋಟಲಿ ನಾಲ್ಕು ಸಾವಿರ ಹಣ ಇದೇ ಒಂದು ಆಗಸ್ಟ್ ತಿಂಗಳಲ್ಲಿ ಜಮಾ ಆದ ಹಾಗೆ ಆಗತ್ತೆ. ಕೊನೆ ಪಕ್ಷ ಇಪ್ಪತ್ತ್ ಮೂರನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡ್ತಾರಾ ಅಂತಕ್ಕಂಥದ್ದನ್ನ ನಾವು ಕಾಯ್ದು ನೋಡಬೇಕು. ಆದ್ರೆ ಅದು ಬಹುತೇಕ ಡೌಟು. ಈ ಆಗಸ್ಟ್ ತಿಂಗಳಲ್ಲಿ ಒಟ್ಟಾರೆಯಾಗಿ ನಿಮಗೆ ನಾಲ್ಕು ಸಾವಿರ ದುಡ್ಡಾದ್ರೂ ಕನ್ಫರ್ಮ್ ಬರುವಂತದ್ದು. ಯಾಕಂದ್ರೆ ಈಗಾಗಲೇ ಆಲ್ರೆಡಿ ಹಣ ಬಿಡುಗಡೆ ಮಾಡ್ಕೊಂಡಿರುವಂತಹ ಕಾರಣಕ್ಕಾಗಿ ಇದರಲ್ಲೇನು ಡಿಲೇ ಆಗೋದಿಲ್ಲ. ನಿಮಗೆ ನಾಲ್ಕು ಸಾವಿರ ಆದ್ರೂ ದುಡ್ಡು ಜಮೆ ಆಗೇ ಆಗತ್ತೆ. ಇನ್ನು ಇದನ್ನು ಹೊರತುಪಡಿಸಿ ಆ, ಮತ್ತೇನೇ ಕ್ವಶನ್ಸ್ ಇದ್ರು ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಿ ನಿಮಗೆ ಕ್ಲಿಯರಿಟಿ ಕೊಡ್ತೀನಿ. ಸೊ ಈಗ ಬೆಂಗಳೂರು ನಗರ ಆಗಿರಲಿ, ಬೆಂಗಳೂರು ಗ್ರಾಮಾಂತರ ಆಗಿರಲಿ, ಕೋಲಾರ ಆಗಿರಲಿ, ಬಳ್ಳಾರಿ ಜಿಲ್ಲೆಗಳಿಗಾಗಿರಲಿ, ಒಟ್ಟಾರೆಯಾಗಿ ಬೆಂಗಳೂರು ಜಿಲ್ಲೆಗಳಿಗೆ ಸುತ್ತಮುತ್ತ ಇರತಕ್ಕಂತಹ ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ, ಸಾಕಷ್ಟು ಜಿಲ್ಲೆಗಳಿಗೆ ಮೊದಲನೇ ಹಂತದಲ್ಲಿ ಜಮೆ ಆಗುವಂಥದ್ದು. ತದನಂತರ ಉಳಿದ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳಾ ಫಲಾನುಭವಿಗಳಿಗೆ ಒಂದೊಂದಾಗಿ ಜಮಾ ಆಗ್ತಾ ಬರ್ತದೆ. ಈ ರೀತಿ ಪ್ರೊಸೆಸರ್ ಇರುತ್ತೆ. ಒಟ್ಟಾರೆಯಾಗಿ ಒಂದೇ ಎರಡೇ ದಿನಗಳಲ್ಲಿ ಕ್ಲಿಯರ್ ಮಾಡುವಂತಹ ಸಾಧ್ಯತೆ ಕಡಿಮೆ. ಅದಕ್ಕೋಸ್ಕರ ಒಂದು ದಿನ, ಎರಡು ದಿನ ಈ ರೀತಿ ಅಂತ ಹೇಳ್ಬಿಟ್ಟು ಜಮೆ ಆಗ್ತಾ ಇರತ್ತೆ, ಒಟ್ಟಿಗೆ ಜಮಾ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಇದು ನಿಮಗೆ ಗಮನದಲ್ಲಿರಲಿ. ಇನ್ನು ಸ್ನೇಹಿತರೆ, ಇನ್ನೊಂದು ಬಿಗ್ ಅಪ್ಡೇಟ್ ಕಡೆ ಬರೋಣ. ಹೌದು, ಗ್ಯಾಸ್ ಸಿಲಿಂಡರ್ ನಿಮಗೆ ಮೂರ್ನೂರು ರೂಪಾಯಿ ಸಬ್ಸಿಡಿ ಸಿಗ್ತಾ ಇದೆ. ಸೊ ಯಾರ್ಯಾರು ಗ್ಯಾಸ್ ಬಳಕೆಯನ್ನ ಮಾಡ್ತಾ ಇದ್ದೀರಿ, ಈಗಂತೂ ಆಲ್ಮೋಸ್ಟ್ ಗ್ರಾಮೀಣ ಭಾಗದಲ್ಲಿ ಕೂಡ ಗ್ಯಾಸ್ ಸಿಲಿಂಡರ್ ಬಳಕೆ ಮಾಡ್ತಾ ಇದ್ದಾರೆ. ಇದುವರೆಗೂ ನಗರ ಪ್ರದೇಶದಲ್ಲಿ ಮಾತ್ರ ಹೆಚ್ಚಾಗಿ ಈ ಒಂದು ಗ್ಯಾಸ್ ಸಿಲಿಂಡರ್ನ ಬಳಕೆ ಮಾಡ್ತಾ ಇದ್ರು. ಆದ್ರೆ ಇದನ್ನ ಈಗ ಗ್ರಾಮೀಣ ಭಾಗದಲ್ಲಿ ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಕೂಡ ಈಗ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಹೆಚ್ಚಿನ ಈ ಒಂದು ಗಿಡ ಮರಗಳನ್ನ ಕಡಿದುಕೊಂಡು ಈ ಕಟ್ಟಿಗೆಗಳನ್ನ ರೆಡಿ ಮಾಡಿಕೊಂಡು ಗ್ಯಾ ಒಲೆ ಒಲೆಗಳ ಮೇಲೆ ಅಡುಗೆಗಳನ್ನ ಮಾಡುವುದು ಕಡಿಮೆ ಆಗಿದೆ. ಸೊ ಹಾಗಾಗಿ ಈಗ ಗ್ಯಾಸ್ ಸಿಲಿಂಡರ್ ಹೆಚ್ಚಾಗಿ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಸೊ ಈ ಗ್ಯಾಸ್ ಸಿಲಿಂಡರ್ ಎಲ್ಲರ ಹತ್ರ ಇದೆ, ಎಲ್ಲರ ಹತ್ರನೂ ಕೂಡ ಇದ್ರೆ ಮೂರ್ನೂರು ರೂಪಾಯಿ ಸಬ್ಸಿಡಿ ಹಾಕೋದಿಲ್ಲ. ಈ ಉಜ್ವಲ ಯೋಜನೆಯಲ್ಲಿ ಯಾರು ಗ್ಯಾಸ್ ಸಿಲಿಂಡರ್ ಅನ್ನ ಪಡ್ಕೊಂಡಿದ್ದೀರಿ ಅವರಿಗೆ ಮಾತ್ರ ಈ ಗ್ಯಾಸ್ ಸಿಲಿಂಡರ್ ಅಲ್ಲಿ ಸಬ್ಸಿಡಿ ಆಗೋದು. ಈಗಾಗಲೇ ಯು ಪಿ ಸರ್ಕಾರ ಅಂದ್ರೆ ಯೋಗಿ ಆದಿತ್ಯನಾಥ್ ಅವರು ಇದಾರಲ್ಲ, ಯು ಪಿ ಸರ್ಕಾರ ಅದು ಗ್ಯಾಸ್ ಸಿಲಿಂಡರ್ನ ಫ್ರೀಯಾಗಿ ಕೊಡ್ತಾ ಇದೆ. ಅಲ್ಲಿ ಸಾಕಷ್ಟು ಬೇರೆ ಬೇರೆ ಸ್ಕೀಮ್ಸ್ಗಳಿದಾವೆ. ನಮ್ಮ ಗ್ಯಾರಂಟಿ ಸ್ಕೀಮ್ಗಳು ಇಲ್ಲಿ ಹೇಗಿದಾವೋ ಅಲ್ಲಿ ಕೂಡ ಫ್ರೀಯಾಗಿ ಗ್ಯಾಸ್ ಕೊಡೋದು, ಮತ್ತೆ ಅನ್ನಭಾಗ್ಯ ಯೋಜನೆ ತರ ಅಲ್ಲಿ ಕೂಡ ಸಾಕಷ್ಟು ವಸ್ತುಗಳನ್ನ ಫ್ರೀಯಾಗಿ ಆ ನ್ಯಾಯಬೆಲೆ ಅಂಗಡಿ ಮುಖಾಂತರ ಕೊಡೋದು. ಆದರೆ ದುಡ್ಡನ್ನ ಕೊಡೋದು ಈ ರೀತಿ ಏನಿಲ್ಲ. ದುಡ್ಡನ್ನ ಕೊಡ್ತಾ ಹೋದ್ರೆ ನಮ್ಮ ಸರ್ಕಾರ ಹೇಗೆ ಈಗ ಆರ್ಥಿಕ ಹೊರೆಯನ್ನು ಅನುಭವಿಸ್ತಾ ಇದೆ, ಅಲ್ಲಿ ಕೂಡ ಅನುಭವಿಸುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಯಾವ ರಾಜ್ಯದಲ್ಲಿ ಕೂಡ ದುಡ್ಡು ಕೊಡೋದಿಲ್ಲ. ಈಗ ಮಹಾರಾಷ್ಟ್ರದಲ್ಲಿ ಲಾಡ್ಲಿ ಬೇನ್ ಅಂತ ಹೇಳ್ಬಿಟ್ಟು ಅಲ್ಲಿ ಕೂಡ ಒಂದು ಗೃಹಲಕ್ಷ್ಮಿ ತರಾನೇ ಲಾಡ್ಲಿ ಬೇನ್ ಅಂತ ಹೇಳ್ಬಿಟ್ಟು ಅಲ್ಲಿ ಕೂಡ ಎರಡು ಸಾವಿರ ಕೊಡುವಂಥದ್ದು. ಈ ರೀತಿ ಸಾಕಷ್ಟು ಸ್ಕೀಮ್ಸ್ಗಳನ್ನ ರಾಜ್ಯದಲ್ಲಿ ಆಯಾ ರಾಜ್ಯದಲ್ಲಿ ಅವರವರು ಜಾರಿ ತರ್ತಾ ಇರ್ತಾರೆ. ಆದ್ರೆ ಒಟ್ಟಿಗೆ ಐದೈದು ಸ್ಕೀಮ್ಸ್ಗಳನ್ನ ಜಾರಿ ತಂದಿರುವುದು ನಮ್ಮ ರಾಜ್ಯದಲ್ಲಿ. ಅದರಲ್ಲಿ ಒಂದು ಸ್ಕೀಮ್ ಅಂತೂ ಯುವ ನಿಧಿ ನಡೀತಾ ಇಲ್ಲ. ಇನ್ನು ಉಳಿದಂತಹ ಮೂರು ಸ್ಕೀಮ್ಸ್ಗಳು ಜಾರಿ ಇದಾವೆ, ನಾಲ್ಕು ಸ್ಕೀಮ್ ಸ್ಕೀಮ್ಸ್ಗಳು ಜಾರಿ ಇದಾವೆ. ಈ ಸ್ಕೀಮ್ಸ್ಗಳಿಂದನೇ ಆರ್ಥಿಕ ಹೊರೆ ಬೀಳ್ತಾ ಇದೆ. ಇನ್ನು ಫ್ರೀ ಗ್ಯಾಸ್ ಸಿಲಿಂಡರ್ ಕೊಟ್ಟರೆ ಮತ್ತಷ್ಟು ಹೊರೆ ಬೀಳುತ್ತೆ. ಹಾಗಾಗಿ ಇದನ್ನ ಕೊಡ್ತಾ ಇರುವಂತದ್ದು ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರ ಉಜ್ವಲ ಯೋಜನೆಯಲ್ಲಿ ಮೂರ್ನೂರು ರೂಪಾಯಿ ಸಬ್ಸಿಡಿ ಮುಖಾಂತರ ನಿಮಗೆ ಹತ್ತು ಕೋಟಿ ಕುಟುಂಬಗಳಿಗೆ, ಇಡೀ ದೇಶದಲ್ಲಿನೇ ಹತ್ತು ಕೋಟಿ ಕುಟುಂಬಗಳಿಗೆ ಈ ಯೋಜನೆಯಲ್ಲಿ ಫಲಾನುಭವಿಗಳಾಗಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಮೂರ್ನೂರು ರೂಪಾಯಿ ಸಬ್ಸಿಡಿಯನ್ನ ಕೊಡ್ತಾ ಇದೆ. ಹನ್ನೆರಡು ಸಾವಿರ ಕೋಟಿ ರು ಸಬ್ಸಿಡಿಯನ್ನ ಇದಕ್ಕೋಸ್ಕರ ಆ, ಮೀಸಲಿಡಲಾಗ್ತಾ ಇದೆ ಕೇಂದ್ರ ಸರ್ಕಾರ. ಹೌದು, ಈ ಒಂದು ಯೋಜನೆಗೋಸ್ಕರನೇ ಹನ್ನೆರಡು ಸಾವಿರ ಕೋಟಿ ಹಣವನ್ನ ಸಬ್ಸಿಡಿ ಹಣವನ್ನ ಮೀಸಲಿಟ್ಟಿದ್ದಾರೆ. ಇದು ನಿಮ್ಮ ಗಮನದಲ್ಲಿರಲಿ, ಓಕೆನಾ? ಸೊ ಇದ್ರ ಬಗ್ಗೆ ಲೇಟೆಸ್ಟ್ ಆಗಿ ನಾನು ಅಪ್ಡೇಟ್ ಕೊಡಬೇಕಾಗಿತ್ತು. ಸೊ ಈ ಒಂದು ಉಜ್ವಲ ಯೋಜನೆ ಬಗ್ಗೆ ಮಾಹಿತಿ ತಿಳಿಸ್ಬೇಕಾಗಿತ್ತು, ನಿಮಗೆ ತಿಳಿಸಿದ್ದೀನಿ. ಯಾರ್ಯಾರು ಈಗ ಉಜ್ವಲ ಯೋಜನೆಯಲ್ಲಿ ಮೂರ್ನೂರು ರೂಪಾಯಿ ಸಬ್ಸಿಡಿ, ಈಗಾಗಲೇ ಯಾರು ಉಜ್ವಲ ಯೋಜನೆಯಲ್ಲಿ ಗ್ಯಾಸನ್ನು ಪಡ್ಕೊಂಡಿದ್ರೆ ಮೂರ್ನೂರು ರೂಪಾಯಿ ಸಬ್ಸಿಡಿ ಸಿಗ್ತಾ ಇದೆ. ಹಾಗಾದ್ರೆ ಈ ಉಜ್ವಲ ಯೋಜನೆಗೆ ಅಪ್ಲಿಕೇಶನ್ ಹೇಗೆ ಹಾಕೋದು? ನಾವು ಕೂಡ ಉಜ್ವಲ ಯೋಜನೆಯಲ್ಲಿ ನಮಗೆ ಫ್ರೀ ಗ್ಯಾಸ್ ಸಿಲಿಂಡರ್ ಸಿಗಬೇಕು ಅಥವಾ ಮೂರ್ನೂರು ರೂಪಾಯಿ ಸಬ್ಸಿಡಿ ಗ್ಯಾಸ್ ಸಿಗಬೇಕು. ಒಂದು ವೇಳೆ ಫ್ರೀಯಾಗಿ ಗ್ಯಾಸ್ ಸಿಲಿಂಡರ್ ಕೊಟ್ಟರು ಕೊಡ್ಬೋದು ಕೇಂದ್ರ ಸರ್ಕಾರ, ಆದರೆ ಉಜ್ವಲ ಯೋಜನೆಯಲ್ಲಿ ಯಾರು ಇರ್ತಾರೆ ಅವ್ರಿಗೆ ಮಾತ್ರ ಕೊಡುತ್ತೆ. ಹಾಗಾದ್ರೆ ಅದಕ್ಕೆ ಅಪ್ಲಿಕೇಶನ್ ಹೇಗೆ ಹಾಕಬೇಕು, ಎಲಿಜಿಬಿಲಿಟಿ ಏನಿರಬೇಕು, ಎಲ್ಲವೂ ಕೂಡ ನಿಮಗೆ ಮಾಹಿತಿ ಬೇಕಪ್ಪ.
ನೀವು ಕೂಡ ಅಪ್ಲಿಕೇಶನ್ ಹಾಕ್ತೀರಿ, ನೀವು ಕೂಡ ಇದರಲ್ಲಿ ಗ್ಯಾಸ್ ಪಡ್ಕೊಳ್ತೀರಿ ಅಂತ ನೀವು ಅನ್ಕೊಂಡಿದ್ದೆ ಆದ್ರೆ ಕಮೆಂಟ್ನಲ್ಲಿ ಉಜ್ವಲ ಯೋಜನೆ ಬಗ್ಗೆ ಮಾಹಿತಿ ತಿಳಿಸಿ ಅಂತ ಕಮೆಂಟ್ ಮಾಡಿ. ಸೊ ಹೆಚ್ಚಿನ ಪ್ರಮಾಣದಲ್ಲಿ ನೀವು ಕಮೆಂಟ್ ಮಾಡಿದ್ದೆ ಆದ್ರೆ ನಾನು ಖಂಡಿತವಾಗಲೂ ನಿಮಗೆ ಆ, ಬೇರೆ ವಿಡಿಯೋದಲ್ಲಿ ಮಾಹಿತಿಯನ್ನ ಸಪರೇಟ್ ಆಗಿ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಓಕೆನಾ? ಇಷ್ಟು ಅಪ್ಡೇಟು ನಿಮಗೆ ಸಿಕ್ಕಿದ್ದೆ ಆದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್, ಫ್ರೆಂಡ್ಸ್.